इन एन न्यूज़ में स्वागत वालेकुम नाजरीन आप देख रहे हैं हमारा इन डन न्यूज़ के ज़रिए आपको हम दिखाएंगे स्कोलार शहर के वार्ड नंबर ट्वेंटी टू न्याम मोहल्ले में तो तकरीबन वहाँ पर वहाँ की आवाम ने बताया गया कि वहाँ पर जो पाइप लाइन है वहाँ पर जो यू का पानी घरों में आ जाता था इस वजह से वहाँ के काउंसलर साहिबा उनके हस्बैंड رفیع اللہ صاحب نے وہاں پر وہاں کا محضرہ لے کر جو وہاں کی ہر گلی میں وہاں پر جو بھی تکلیف ہے وہاں پر پائپ لائن تقریباً ایک سو چالیس پانچ میٹر پائپ لائن وہاں پر ڈالتے ہوئے ನಿಮಗೆ ಮೊದಲು ವಾಟರ್ ಪೈಪ್ ಲೈನ್ ಕಲೆಕ್ಷನ್ ಇರಲಿಲ್ಲ ಇತ್ತಲ್ಲ ಮತ್ತೆ ಹೊಸ ಲೈನ್ ಆಗ್ತಾ ಇದಾರಲ್ಲ ಹೊಸ ಲೈನ್ ಯಾಕೆ ಆಗ್ತಾ ಇದಾರೆ ಅಂತಂದ್ರೆ ಮಳೆ ಬಂದ್ರೆ ಸಾಕು ಸ್ವಲ್ಪ ಪಿಟ್ ನೀರೆಲ್ಲ ಎಲ್ಲ ಬಂದ್ಬಿಡುತ್ತೆ ಸಂಪುಗಳಲ್ಲಿ ಸಂಪು ತುಂಬೋಗ್ಬಿಡುತ್ತೆ ನಾವು ಮನೇಲಿ ಇರೋ ಟೈಮಲ್ಲಿ ನೋಡ್ಕೊಂಡು ಆಫ್ ಮಾಡ್ತೀವಿ ಇಲ್ಲ ಅಂದ್ರೆ ಸಂಪು ತುಂಬೋಗ್ಬಿಡುತ್ತೆ ಆ ಗೊಬ್ಬು ವಾಸನೆ ನೀರು ಎಲ್ಲಿ ಬಿಡೋದ್ ನಾವ್ ಹೇಳಿ ಅದಕ್ಕೋಸ್ಕರ ನಮ್ ಕೌನ್ಸಿಲರ್ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಅವ್ರ ಈ ತರ ಹೊಸ ಪೈಪ್ ಲೈನ್ ಹಾಕಿ ನಮಗೆ ಹೊಸ ಕಲೆಕ್ಷನ್ ಕೊಡ್ತಾ ಇದ್ದಾರೆ ಯಾವಾಗ ನೀರ್ ಬಿಡ್ತಾರೆ ಗಲೀಜ್ ನೀರ್ ಬರುತ್ತೆ ಇವಾಗ ನಿಮ್ಗೆ ಅನುಕೂಲ ಆಗ್ತಾ ಇದೆ ತುಂಬಾ ಅನುಕೂಲ ಆಗ್ತಾ ಇದೆ ಒಟ್ನಲ್ಲಿ ರಫಿ ಅಣ್ಣ ಅವರು ಕೌನ್ಸರ್ ಆಗಿ ಬಂದಾಗಿಂದ ನೀರ್ಗಾಗ್ಲಿ ಇತರ ಚೇಂಬರ್ ಮಾಡೋದಕ್ಕಾಗ್ಲಿ ನಮ್ಗೆ ಯಾವ್ದೇ ಒಂದು ತೊಂದರೆ ಇಲ್ಲ ತುಂಬ ನಿಂತ್ಕೊಂಡು ಅವರೇ ಏನೇ ಕೆಲಸ ಇದ್ರು ನಾವು ಫೋನ್ ಮಾಡಿದ ತಕ್ಷಣ ಬರ್ತಾರೆ ನಿಂತ್ಕೊಂತಾರೆ ಕೆಲಸದವ್ರನ್ನ ಕರ್ಕೊಂಡ್ ಬರ್ತಾರೆ ಮಾಡಿಸ್ತಾರೆ ಮಾಡ್ಕೊಡ್ತಾ ಇದ್ದಾರೆ ಹೊಸ ನಾವು ಕೇಳಿದ್ರೆ ಗಲೀಜ್ ನೀರು ಬರ್ತಾ ಇತ್ತು ಅದು ಒಂದು ಒಂದು ಎರಡು ಮೂರು ತಿಂಗಳಿಂದ ಕಣ್ಣಕ್ಕಾಗಿಲ್ಲ ಹೊಸ ಲೈನ್ ಅಂತ ಈ ಲೈನ್ ಆದಮೇಲೆ ಮತ್ತೆ ರೋಡ್ ಏನಾದ್ರು ಹಾಕೋಕ್ಕೂ ನಿಮಗೆ ಏನು ಕನಸಿನ ಈ ಲೈನು ಅಂತೂ ಲಾಸ್ಟ್ ಬಾರ್ಡ್ರ್ ಇದು ಈ ಕಡೆ ಇಪ್ಪತ್ತೆರಡು ಈ ಕಡೆ ಇಪ್ಪತ್ತೈದು ಇದು ಲಾಸ್ಟ್ ನಿಮಗೆ ಸೆನೆಟ್ರ್ ಬಾರ್ಡ್ರ್ ಇದು ಯಾವ ಥರ ನಮ್ಮ ಕೆ ಜಿ ಮೌಲಾದಲ್ಲಿ ಫಕೀರ್ ಬೀದಿ ಬಾರ್ಡ್ರ್ ಇದೆ ನಮ್ಮ ನನಗೂ ಈ ಥರ ಇಲ್ಲಿ ಗುರುಗೂ ಇಲ್ಲಿ ನನಗೂ ಬಾರ್ಡ್ರ್ ಇದು ಈ ಬೀದಿನಲ್ಲಿ ಸುಮಾರು ಅನನುಕೂಲ ಇತ್ತು ಏನು ಯು ಜಿ ಡಿ ಪ್ರಾಬ್ಲಮ್ ಇತ್ತು ಸರಿಯಾಗಿ ಇದು ಎಲೆಕ್ಟ್ರಿಕ್ ಪೋಲ್ ಇದಿಲ್ಲ ಲೈಟು ಇದಿಲ್ಲ ಎಲ್ಲ ಹೊಸ ಎಲೆಕ್ಟ್ರಿಕ್ ಪೋಲ್ ಹಾಕಿ ಹೊಸ ಲೈಟ್ ಹಾಕಿ ಯು ಜಿ ಡಿ ಹೊಸ ಲೈನ್ ಹಾಕಿ ಎಲ್ಲ ಅನುಕೂಲ ಮಾಡಿದೆ ಇವಾಗ ಹಳೇ ಪೈಪ್ಲೈನ್ ಇತ್ತು ಇಲ್ಲಿ

ಇವಾಗ ಪೈಪ್ಲೈನ್ ಹಳೇದು ಇದ್ದಿದ್ವಿ ಇಲ್ಲಿ ಅದು ಯಾವಾಗ ಯು ಜಿ ಡಿ ಬ್ಲಾಕ್ ಆಗ್ತದೆ ಅದು ರಿವರ್ಸ್ ಆಗಿ ಎಲ್ಲ ಮನೆಗಳಿಗೆ ಗಲೀಜು ನೀರು ಹೋಗ್ತಾ ಇತ್ತು ಇವಾಗ ಒಂದು ನಾಲ್ಕೈದು ಜಾಗದಲ್ಲಿ ಎಲ್ಲೆಲ್ಲಿ ನಮಗೆ ಡೌಟ್ ಇತ್ತು ಅಲ್ಲಿ ಅಲ್ಲಿ ಅಗ್ದಿ ನಾವು ಚೆಕ್ ಮಾಡಿದ್ರು ಅದು ಮಾಡಿದ್ಮೇಲೂ ಅದು ಯು ಜಿ ಡಿ ಬ್ಲಾಕ್ ಆಗೋ ಟೈಮ್ನಲ್ಲಿ ಅದು ಎಲ್ಲೋ ರಿವರ್ಸ್ ಹೊಡೀತಾ ಇತ್ತು ಅದಕ್ಕೆ ಇವಾಗ ಯಾಕೆ ಸುಮ್ಮನೆ ಪದೇ ಪದೇ ಅದೇ ಪ್ರಾಬ್ಲಮ್ ಬರ್ತಾಯಿದೆ ಅಂತ ಹೇಳಿ ಇವಾಗ ಮೈನಾರಿಟೀಸ್ ಫಂಡ್ನಲ್ಲಿ ನಮ್ಮ ನಸೀರ್ ಸಾಹೇಬ್ರ ಗ್ರ್ಯಾಂಡಿಂದ ಮೂವತ್ತು ಲಕ್ಷ ರೂಪಾಯಿ ಫಂಡ್ ಹಾಕಿದ್ದೀನಿ ಈ ರೋಡ್ಗೆ ಡ್ರೈನು ರೋಡು ಎರಡು ಹಾಕಿದ್ದೀನಿ ನಾನು ರೋಡು ಡ್ರೈನು ಎರಡು ಹಾಕ್ಬಿಟ್ರೆ ಎಲ್ಲ ಅನುಕೂಲ ಆಗ್ತದೆ ಏನೂ ತೊಂದರೆ ಇರೋದಿಲ್ಲ ಆಮೇಲೆ ಅದು ಹಾಕಕ್ಕೆ ಮುಂಚೆ ಇದು ಪೈಪ್ಲೈನ್ ಪ್ರಾಬ್ಲಮ್ ಇದೆ ಅಂತ ಹೇಳಿ ಹೊಸ ಪೈಪ್ಲೈನ್ ಸುಮಾರು ಒಂದು ನೂರ ನಲ್ವತ್ತೆರಡು ಮೀಟ್ರ್ ಮೇನ್ ರೋಡಿಂದ ಈ ಎಲ್ಟಪ್ ನಮ್ಮ ಇರ್ಫಾನ್ ಮನೆಯಿಂದ ಪಿ ಎ ರಮೇಶ್ ಅವರು ಮನೆ ಹಿಂಗಡ ಗಂಟ ಎಲ್ಲ ಹೊಸ ಲೈನೇ ಹಾಕ್ಬಿಟ್ಟು ಎಲ್ಲ ಇವಾಗ ರೋಡ್ ಹಾಕಕ್ಕೆ ಮುಂಚೆ ಹೊಸ ಪೈಪ್ಲೈನೇ ಹಾಕ್ಬಿಡೋಣ ಇವಾಗ ರೋಡ್ ಹಾಕ್ಮೇಲೆ ತಿರ್ಗ ಹಗ್ಗೆ ಆಗಲ್ಲ ಅಂತೇಳಿ ಅದು ಹಗ್ಗೆ ಹೋದ್ರೂ ನಾನು ಅಗೆ ಕೊಡಲ್ಲ ಯಾಕಂದರೆ ಹೊಸ ರೋಡ್ ಹಾಕಿರ್ತೀರಿ ಮತ್ತೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಅದು ಪ್ರಾಬ್ಲಮ್ ಆಗ್ತದೆ ತಿರ್ಗ ರೋಡ್ ಹಾಕೋಕ್ಕಾಗಲ್ಲ ಅಂತೇಳಿ ರೋಡ್ ಹಾಕೋಕೆ ಮುಂಚೆ ನಾನು ಹೊಸ ಪೈಪ್ಲೈನ್ ಇದ್ದೀನಿ ಏನಾದರೂ ನಮ್ಮ ಓಟರ್ಸ್ಗೆ ಇವರೆಲ್ಲ ನಮ್ಮ ಅಕ್ಕ ತಂಗಿರು ಒಂದು ಒಂದು ಕುಟುಂಬದವರೇ ನಮ್ಮ ಒಂದು ಫ್ಯಾಮ್ಲಿ ಥರ ನಾವು ಒಂದು ಮನೆಯಲ್ಲಿ ಒಂದು ಅಕ್ಕ ತಂಗಿರಿ ಎಲ್ಲ ಒಂದು ಫ್ಯಾಮ್ಲಿ ಥರ ಇರ್ತಿರಲ್ಲ ಹಿಂದೂ ಮುಸ್ಲಿಮ್ಸ್ ಜಾತಿ ಭೇದಭಾವ ಏನೂ ನಮ್ಮಲ್ಲಿ ಇಲ್ಲ ಎಲ್ಲೂ ಪ್ರೀತಿ ವಿಶ್ವಾಸದಿಂದ ನಾವು ಇಲ್ಲಿ ಜೀವನ ಮಾಡ್ಕೊಂಡು ಹೋಗ್ತಾ ಇರೋದು ಅದ್ರಿಗೆ ಇಲ್ಲಿ ಇವ್ರಿಗೆ ಏನಾದ್ರೂ ತೊಂದರೆ ಇರಲಿ ಅದು ನನ್ ತೊಂದರೆ ಆಗಂಗೆ ಅದಕ್ಕೆ ನಾನು ರಾತ್ರಿ ಒಂದ್ ಗಂಟೆಗೆ ಫೋನ್ ಮಾಡಿದ್ರೂ ನಾನು ಬಂದೀವ್ ಮಾಡಿದ ಏನ್ ಪ್ರಾಬ್ಲಮ್ ಇರಲಿ ನಾನು ಬಂದು ಇವರಿಗೆ ನೋಡ್ಬಿಟ್ಟು ಆ ಪ್ರಾಬ್ಲಮ್ ಸಾಲ್ವ್ ಮಾಡ್ಬಿಟ್ಟು ಹೋಗ್ತೀನಿ ನನ್ ಇರೋವರೆಗೂ ನನ್ನ ಜವಾಬ್ದಾರಿ ನನ್ನ ಜೀವ ಇರೋವ್ರಿಗೂ ನನ್ನ ಜವಾಬ್ದಾರಿ ಇರ್ತಾ ಮಾಡ್ತಾರೆ ರೈಟಿಂಗ್ ಅಲ್ಲಿ ಕೊಡ್ತೀವಿ ನಾವು ರೈಟಿಂಗ್ ಕೊಡ್ತೀವಿ ಅಣ್ಣ ನಾವು ಇದಂಚೆ ಸಲಹಾ ಉದ್ದಿನ ಬಾಬು ರೈಸ್ ಗೆದ್ದಿರೋದು ಈ ಏರಿಯಾಗೆ ಇದೊಂದು ರೋಡ್ ಮೆನ್ಶನ್ ಮಾಡಿರ್ಲಿಲ್ಲ ನಗರಸಭೆಯಲ್ಲಿ ಇವಾಗ ನಮ್ಗೆ ಸಿಮೆಂಟ್ ರೋಡ್ ಹಾಕಿದಾರೆ ಅಂತ ಇದಕ್ಕಿಂತ ಏನ್ ಬೇಕು ನಮ್ಗೆ ಹೇಳ್ಕೊಳೋದಕ್ಕೆ ಹೊಸ ಸಿ ಸಿ ರಸ್ತೆ ಡ್ರೈನ್ ಆಗ್ತಾ ಇದ್ದೀನಿ ಇನ್ನು ಇವ್ರಿಗೆ ಏನೇನು ಅನುಕೂಲ ಮಾಡ್ಕೊಡ್ಬೇಕು ನಮ್ಮ ಜವಾಬ್ದಾರಿ ನಾನು ಏನಿದೆ ಅದನ್ನ ನಿಭಾಯಿಸ್ಕೊಂಡು ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಯಾವಾಗ ಎಲೆಕ್ಷನ್ ಗೆದ್ದೆ ಅವಾಗಿಂದ ಇವರಿಗೆ ನಾನು ಬಿಟ್ಕೊಟ್ಟಿಲ್ಲ ನಾಳೆನು ಬಿಟ್ಕೊಡೋದಿಲ್ಲ ಏನಾದರೂ ಇಲ್ಲಿ ನಾನು ಖಂಡಿತ ಮಾಡ್ಕೊಂಡು ಅಂತ ನೀರು ಆರಾಮಾಗಿ ಬರುತ್ತೆ ನೀರು ಏನೋ ಪ್ರಾಬ್ಲಮ್